ನಮಸ್ಕಾರ, ನಾನು ನಿಮ್ಮ Kannadiga bharamu. ಈ ಒಂದು Karnataka alert news YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ, ಈ ಬಾದಾಮಿಯಲ್ಲಿ ಒಂದು ಆಗಿರುವಂಥ ಘಟನೆ. ಯಾಕಂತಂದ್ರೆ ಆಲ್ರೆಡಿ ನಿಮ್ಗೆಲ್ಲ ವಿಚಾರ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಬಟ್ ನಾನು ಇದರಿಂದ ಒಂದು ಸಂದೇಶವನ್ನು ತಿಳಿಸ್ಬೇಕು ನಿಮ್ಗೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಕತ್ತೀನಿ. ಬಾದಾಮಿ ಜಾತ್ರೆಯಲ್ಲಿ ಏನ್ ಜಾತ್ರೆಗೆ ಅಂತ ಹೋಗಿರ್ತಕ್ಕಂಥ ಒಬ್ಬ ಯುವಕ, ಅಂದ್ರೆ ಜಾತ್ರೆ ಅಂದ್ಮೇಲೆ ಸಾವಿರಾರು ಜನ ಬರೋರೆ ಹೋಗೋರೆ, ಅದರಲ್ಲಿ ಒಂದು ಏನು ಬನಶಂಕರಿ ಜಾತ್ರೆ ಇರುವಂತ ಏನು ಹೊಂಡದಲ್ಲಿ ಸ್ನಾನ ಮಾಡ್ತಿರುವಂತ ಸಂದರ್ಭದೊಳಗ ಹೋಗಿ ಬಿದ್ದಿರುವಂತ ಒಂದು ಹುಡುಗ, ಅದು ಏನು ಅಂತ ಅನ್ನೋದನ್ನ ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೀವೇನಾದ್ರು ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರಿ ಅಂತಂದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಡ್ರಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ಬೋದು, Bharamu belagal ಅಂತಿದೆ. ಏನೇ ಪ್ರಶ್ನೆಗಳಿದ್ರು ಅಲ್ಲಿ ನೀವು ನನ್ನ ಪ್ರಶ್ನೆ ಮಾಡ್ಬೋದು. ಈಗ ವಿಷಯಕ್ಕೆ ಬರೋಣ. ಯಾಕೆ ಬಂದ್ರೆ ಒಂದು ಬನಶಂಕರಿ ಜಾತ್ರೆ ಒಳಗ ಅಂತಂದ್ರೆ, ಜಾತ್ರೆ ಅಂದ್ಮೇಲೆ ಸಾವಿರಾರು ಜನ ಬರೋರೆ ಹೋಗೋರೆ. ಬಟ್ ಇದು ಕೂಡ ಒಂದು ದೊಡ್ಡ ಜಾತ್ರೆ ಆಗಿರೋದ್ರಿಂದ ಹಲವಾರು ರೀತಿಯಲ್ಲಿ ಜನಸಂಖ್ಯೆ ಕೂಡಿರ್ತೈತಿ. ಯಾಕಂದ್ರೆ ಹೇಳ್ಕೊಳ್ಳುವಂತ ರೀತಿ ಒಳಗೆ, ಅಂದ್ರೆ ಎಕ್ಸ್ಪೆಕ್ಟ್ ಮಾಡುವಂತ ರೀತಿ ಒಳಗೆ ಇರಲ್ಲ ಅಷ್ಟು, ಅದಕ್ಕಿಂತ ಮೀರಿ ಒಂದು ಜನ ಬಂದಿರ್ತಾರೆ. ಬಂದಿರುವಂತ ಸಂದರ್ಭದಲ್ಲಿ ಬನಶಂಕರಿ ಜಾತ್ರೆಗೆ ಬಂದಿರ್ತಂತಾರೆ. ಅಲ್ಲಿ ಮೂರ್ತ ಪ್ರಾಪರ್ ಆಗಿ ಅದು ಊರು ಹೆಸರು ಅಂದ್ರೆ ನಮಗ್ ಬಂದಿರ್ತ ಒಂದು ಜನರ ಬಾಯಿಂದ ಬಂದಿರತಕ್ಕಂಥ ಬಲ್ಲ ಮಾಹಿತಿ ಅಷ್ಟೇ ಹೇಳ್ಬೋದು. ಅಮೀನಗಡದ ಒಳಗಂತೆ. ಆಮೇಲೆ ಅವನೆಲ್ಲೋ ಹೋಟೆಲ್ದಲ್ಲಿ ಕೆಲಸ ಮಾಡ್ತಿದ್ದಂತ. ಅವ್ರಿಗೆ ಜಾತ್ರೆಗೆ ಬಂದಿರುವಂತ ಸಂದರ್ಭದಲ್ಲಿ ಯುವಕ ಏನ್ ಸ್ನಾನ ಮಾಡ್ತಿರುವಂತ ಸಂದರ್ಭದೊಳಗ ಕಾಲು ಜಾರಿ ಹೊಂಡದಲ್ಲಿ ಬಿದ್ದಾನಂತ. ಹೊಂಡದಲ್ಲಿ ಬಿದ್ದಿದ್ದು ಅಷ್ಟೇ ಅಲ್ಲದೆ ಆಮೇಲೆ ಅವನಿಗೆ ಈಜು ಕೂಡ ಬರಲ್ಲ ಅಂತ. ಅಂತ ಒಂದು ಸ್ಥಿತಿ ಒಳಗಡೆ ಆ ಹೊಂಡದಲ್ಲಿ ಮುಳುಗಿದ ತಕ್ಷಣ ಒಳಗೆ ಹೋಗಿ ಅದಾವ ಹೊರಗೆ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಜನ ಸುತ್ತಮುತ್ತ ಇದನ್ನ ಮಾಡಿದಾಗ, ಅವಾಗ ಅಲ್ಲಿರ್ತಕ್ಕಂಥ ಅಗ್ನಿಶಾಮಕದವ್ರಿಗೆ ಫೋನ್ ಹಚ್ಚಿ ಅವ್ರನ್ನ ಒಂದು ಇದನ್ನ ಕಾರ್ಯಾಚರಣೆ ಶುರು ಮಾಡ್ತಾರ, ಹುಡುಕಾಡಕ್ ಶುರು ಮಾಡ್ತಾರ. ಸತತವಾಗಿ 2 ದಿವಸ ಆದ್ರೂ ಆ ವ್ಯಕ್ತಿ ಇನ್ನೂ ಸಿಕ್ಕಿಲ್ಲ ಅಂತ. ಬಟ್ ಈಗ ಆಗ್ತಿರುವಂತ ವಿಡಿಯೋ ಇದು, ನಾ ಹಾಕುವಂಥ ವಿಡಿಯೋ ಸ್ವಲ್ಪ ಲೇಟ್ ಆಗ್ಬೋದು ಇದು. ಅದಕ್ಕೆ 2 ದಿವಸ ಆದ್ರೂ ಕೂಡ ಆ ವ್ಯಕ್ತಿ ಇನ್ನೂ ಸಿಗ್ತಿಲ್ಲ ಅಂತ SDRF ಅವರು ಕೂಡ ಬಂದು ಆ ಒಂದು ಕಾರ್ಯಾಚರಣೆ ಫುಲ್ಲು ಎಲ್ಲ ಹುಡುಕಾಡಕತ್ತಾರ. ಅಷ್ಟಾದ್ರೂ ಸಿಗವಲ್ಲ ಅಂತ ಅಂತ ಅನ್ನೋ ಒಂದು ಮಾಹಿತಿ ಐತಿ. ಬಟ್ ಆದಷ್ಟು ನಾ ಏನು ಹೇಳೋದಪ್ಪ ಅಂತಂದ್ರೆ ನಿಮ್ಗೆ ಫಸ್ಟ್ ಆಫ್ ಆಲ್ ನೀವು ಮೊದಲ ಅವ್ರು ಮಾಡ್ತಿರೋಂಥ ಒಂದು ಕಾರ್ಯಾಚರಣೆ ವಿಡಿಯೋ ನೋಡ್ಕೊಂಡ್ ಬರ್ರಿ, ಏನಪ್ಪಾ ಅಂತ.
ಇವಾಗ ಜಿಗದ್ ಯಾರ ಅಂತದ್ರಾಗ ಹುಡುಕಿದ್ರು ನೋಡ್ರಿ. ನಾವು ಹೋಗಿದ್ವಿ ಮತ್ತೆ.
ಯಾವ ಟೀಮ್ ಬಂದಿತ್ತು
ಹಾ, ಇವ್ರ ಅಲ್ಲಿ ರೋಣದಾರ ಬರ್ತಾರ.
ಹಿಂದೆ ಬಿಗಿ ಇರ್ಬೇಕಣ್ಣ, ಅಂದ್ರೆ ತೆಗಿತಾರ.
ಬಂದ್ರೆ ಭಾಳ ಬಿಸಿಲು ಬರ್ಬೇಕು.
ನೋಡಿದ್ರಲ್ಲ, ಯಾಕಪ್ಪ ಅಂತಂದ್ರ ನಾನು ಹೇಳುವಂಥದ್ದು ವಿಷಯ ಏನಪ್ಪ ಅಂತಂದ್ರ, ಆದಷ್ಟು ಯಾರೇ ಆಗ್ಲಿಕ್ಕಂದ್ರ ಯಾವುದೇ ಜಾತ್ರೆಯಲ್ಲಿ ಆಗಲಿ ಏನೇ ಆಗಲಿ ನಿಮಗೆ ಈಜು ಬರ್ತಿತ್ತಂದ್ರ ಮಾತ್ರ ಆ ಹೊಂಡದ ಹತ್ರ ಹೋಗ್ರಿ. ಆಮೇಲೆ ಆದಷ್ಟು ನೀವು ಸ್ನಾನ ಮಾಡ್ಬೇಕಂದ್ರೂ ಕೂಡ ಯಾವುದೇ ಹೊಳಿ ಆಗಿರ್ಬೋದು, ಕೆರೆ ಆಗಿರ್ಬೋದು, ಹೊಂಡ ಆಗಿರ್ಬೋದು, ಈಜು ಬರಲಿಲ್ಲ ಅಂತಂದ್ರ ಒಂದು ಸ್ಟೆಪ್ ಆದಷ್ಟು ಹಿಂದೆ ತಗೋರಿ ನಿಮ್ಗೆ. ಯಾಕಂದ್ರೆ ಹಿಂದೆ ಇದ್ದು ನೀವು ಸ್ನಾನ ಮಾಡ್ರಿ. ಯಾಕಂದ್ರೆ ಅಲ್ಲಿ ಕೊಪ್ಪಿನ ಜಂಡಿ ಇರ್ತೈತಿ, ಅಂದ್ರೆ ಗ್ರೀನ್ ಹಸಿರು ಕಲರ್ ಎಲ್ಲ ಕೊಚ್ಚೆದ ಇದು ಇರ್ತೈತಿ. ಪಸಕನ ಕಾಲು ಜಾರಿ ಬಿತ್ತು ಅಂತಂದ್ರೆ ಒಳಗಡೆ ಹೋಗ್ಬಿಡ್ತೀವಿ. ಅದಕ್ಕೆ ಆದಷ್ಟು ಸ್ವಲ್ಪ ದೂರನ ನಿಂತು ಜಳಕ ಮಾಡ್ರಿ. ಈಗ ಆಗ್ತಿರುವಂಥ ಅನ್ಯಾಯ ಅದು ಪಾಪ ಆಗು ಅದು ದುರದೃಷ್ಟವಶ ಏನೋ ಗೊತ್ತಿಲ್ಲ, ಪಸಕನ ಆ ವ್ಯಕ್ತಿ ಬಿದ್ದು ಇದಾಗಿದ್ದಾರೆ. ಅದು ಆದರೂ ಸಿಗ್ತೇ ಇಲ್ಲ. ಅದಕ್ಕೆ ಕಾರ್ಯಾಚರಣೆ ಇನ್ನೂ ಸಂಪೂರ್ಣವಾಗಿ ಅದು ಹುಡುಕ್ತಾನೆ ಇದ್ದಾರೆ. ಆದಷ್ಟು ಎಲ್ಲರೂ ನಾನು ಹೇಳೋದು ಅಷ್ಟೇ ಇಷ್ಟೇ, ಆದಷ್ಟು ದೂರ ಬ್ಯಾಗ್ ನಿಂತು ಸ್ನಾನ ಮಾಡ್ರಿ. ಈಜು ಬಂದವರು ಸ್ವಲ್ಪ ಅಂತ ಹಂಗಿದೆ ಅಂತೇಳಿ ಪೂರಾ ಒಳಗೆ ಹೋಗಬೇಡ್ರಿ ಆದಷ್ಟು. ಯಾಕಂದ್ರೆ ನಮ್ಮ ಸೇಫ್ಟಿ ಒಳಗೆ ನಾವ್ ಇರ್ಬೇಕಾಕೈತಿ. ಸ್ವಲ್ಪ ದೂರ ಮೇಲೆ ನಿಂತು ಸ್ನಾನ ಗೀನ ಮಾಡ್ರಿ. ಆಮೇಲೆ ಕೊಪ್ಪಿನ ಜಂಡಿ ಇರ್ತೈತಿ, ಆದಷ್ಟು ಹುಷಾರಿಂದ ಪ್ಯಾಂಟೂನ್ಗಳಿಗೆ ಮೆಟ್ಟಿಲುಗಳಿಗೆ ಹುಷಾರಾಗಿ ನಿಂತು ಅಲ್ಲಿ ಸ್ನಾನ ಮಾಡ್ರಿ ಅಂತ ಕೇಳ್ಕೊತೀನಿ. ನಮ್ಮ ಒಂದು ಈಗ ಅಲ್ಲಿ ಆಗಿರ್ತಕ್ಕಂಥ ಸಾವಿರಾರು ಜನರ ಸಂಖ್ಯೆ ಒಳಗೆ ಇದೊಂದು ಒಂದು ಕೆಟ್ಟ ಘಟನೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಒಳ್ಳೆ ರೀತಿಯಾದಂಥ ಜಾತ್ರೆ ನಡೀತೈತಿ, ಸಾವಿರಾರು ಜನಸಂಖ್ಯೆ ಒಳಗೆ ಬಂದಿರ್ತಾರೆ. ಎಷ್ಟೋ ಜನರಲ್ಲಿ ತಾಯಂದ್ರಿ ಕಳೆದು ಹೋಗಿರ್ತಾರೆ, ಮಕ್ಳು ಕಳೆದು ಹೋಗಿರ್ತಾರೆ. ಅದಾದ್ಮೇಲೆ ಹುಡುಕಾಡಿದ ಮೇಲೆ ಸಿಗುತ್ತಾರೆ, ಆಗಿಲ್ಲ ಅಂತಲ್ಲ. ಆದ್ರೆ ಆ ಕ್ಷಣಕ್ಕ ಎಲ್ರಿಗೂ ಭಯವನ್ನ ಆತಂಕ ಸೃಷ್ಟಿಸ್ತೈತಿ. ಈ ಒಂದು ಇಂಥ ಒಂದು ಜಾತ್ರೆ ಜಮಾತ್ರೆಗಳಲ್ಲಿ ಆದಷ್ಟು ನಮ್ಮ ಮಕ್ಕಳನ್ನಾಗಿರ್ಬೋದು, ಯಾರಿಗೇ ಆಗಲಿ ಕುಟುಂಬದವ್ರನ್ನ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡು ಅಂತಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಯಾವ್ದಾರ ಪರ್ಸು ಅದು ಇದು ಕಳ್ತನ ಮಾಡೋರು ಇರ್ತಾರ, ಆದಷ್ಟು ಹುಷಾರಾಗಿದ್ದು ನಮ್ಮ ಸೇಫ್ಟಿ ಒಳಗೆ ನಾವಿರ್ಬೇಕು. ಆ ವ್ಯಕ್ತಿ ಇನ್ನೂಗಾದ್ರೂ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಐತಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡ್ರಿ, ಎಲ್ಲರಿಗೂ ಈ ವಿಚಾರವನ್ನ ತಿಳಿಸ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸೇಫ್ಟಿ ಒಳಗೆ ನಾವಿರ್ಬೇಕು ಅನ್ನೋದೊಂದು ಉದ್ದೇಶ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಎಲ್ಲರೂ ಸ್ವಲ್ಪ ಸ್ನಾನ ಮಾಡ್ಬೇಕಾದ್ರೆ ಸ್ವಲ್ಪ ದೂರ ಮೇಲೆ ನಿಂತು ಸ್ನಾನ ಮಾಡ್ರಿ. ಈಜ್ ಬರ್ಲಿಲ್ಲ ಅಂತಂದ್ರೆ ಅಲ್ಲಿ ಹೋಗ್ಲೇಬೇಡ್ರಿ. ಹೊಳಿ, ಕೆರೆ, ಆಮೇಲೆ ಇಂಥ ಹೊಂಡಗಳಲ್ಲಿ, ಯಾಕಂದ್ರೆ ಭಾಳ ಆಳವಾಗಿರ್ತಾವು. ಸಡನ್ಲಿ ಈಸ ಬರ್ಲಿಲ್ಲ ಅಂತ ತಿಳ್ಕೊ ಮುಳುಗಿ ಮುಳುಗಿ ಹೋಗಿ ಸತ್ತ ಹೋಗ್ಬಿಡ್ತಾನೆ ಮನುಷ್ಯ. ಅದಕ್ಕೆ ದೂರ ಮೇಲೆ ನಿಂತು ಸ್ನಾನ ಮಾಡಿ ನಿಮ್ಮ ಒಂದು ಸೇಫ್ಟಿ ಒಳಗೆ ನೀವಿರ್ರಿ ಅಂತ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡೀನಿ. ಆದಷ್ಟು ಎಲ್ರಿಗೂ ಶೇರ್ ಮಾಡ್ರಿ. ಅವರು ಏನು ಅಂತ ಹೇಳಿದ್ರೆ ಒಂದು ಬಲ್ಲ ಮಾಹಿತಿ ಕೂಡ ನನಗಿಲ್ಲ. ಅದಕ್ಕೆ ಅಷ್ಟೇ ಅಮೀರ್ಗಢದ ಒಬ್ಬ ಹುಡುಗ, ಆಮೇಲೆ ಯಾವುದೋ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಸುದ್ದಿ ಅಷ್ಟೇ ಗೊತ್ತಾಯಿತು. ಅದಕ್ಕೋಸ್ಕರ ಆಮೇಲೆ ಈ ಒಂದು ವಿಡಿಯೋನ ನಿಮ್ಗೆ ಸಂದೇಶವನ್ನು ತಿಳಿಸ್ಬೇಕು ಅನ್ಕೊಂಡು ಈ ಒಂದು ವಿಡಿಯೋ ಮಾಡೀನಿ.
ಎಲ್ಲರೂ ದೂರ ಮ್ಯಾಗಿತ್ತು ಜಳಕ ಮಾಡ್ರಿ ಅಂತ ಹೇಳ್ತಾ, ಎಲ್ಲರಿಗೂ ಅಲ್ಲಿ ಹೋದಂಥ ಎಲ್ಲ ಜನರಿಗೂ ಜಾತ್ರೆಯಲ್ಲಿ ಯಾವುದೇ ರೀತಿಯಾದಂಥ ಏನಾದ್ರು ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ಆಮೇಲೆ ಯಾವುದೇ ರೀತಿ ಎಲ್ಲ ನಿಮ್ಮ ಸೇಫ್ಟಿ ಒಳಗೆ ನೀವು ಇರ್ರಿ ಅಂತ ಹೇಳ್ತಾ, ಎಲ್ರಿಗೂ ಕೂಡ ಬನಶಂಕರಿ ಜಾತ್ರೆಗೆ ಬಂದು ಹೋದಂಥವ್ರಿಗೆ ಒಳ್ಳೆ ರೀತಿಯಾಗಿ ಜಾತ್ರೆ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮೆಲ್ರಿಗೂ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.